ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, once again welcome back to the channel. So ಇವಾಗ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಸ್ಯಾಮ್ಸಂಗ್ನ ಒಡೆಸಿ ಸೀರೀಸ್ನ G three gaming monitor. One one eighty hertz refresh rate ಇದೆ. ಸೊ ಒಂದು one of the best monitor ಅಂತ ಅಂದ್ಕೊಂಡು ನಾನು ತರಿಸಿದ್ದೀನಿ. ಸೊ ಇದು ಬಂದು ಇಪ್ಪತ್ತೇಳು ಇಂಚಿಂದು. ಇವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ, ಯಾವ ಥರ ಇದೆ ಮಾನಿಟರ್ ಅಂತ ತೋರಿಸ್ತೀನಿ. ಅನ್ಬಾಕ್ಸ್ ಮಾಡೋಣ ಫಸ್ಟು. ಸೊ ನೋಡ್ರಿ, ಇದು ಮಾನಿಟರು. ಸೊ ಮಾನಿಟರಿಂದ ಎಲ್ಲ ಈ ಥರ ಬರ್ತದೆ. ಸೊ ನೋಡಿ, ಒಂದು ಡಿ ಸಿ ಚಾರ್ಜಿಂಗ್ ಪೋರ್ಟು ಮತ್ತು ಒಂದು ಹೆಡ್ಫೋನ್ ಜಾಕ್ದು, ಒಂದು H D M I cable port ಬಂತು, ಮತ್ತು ಇನ್ನೊಂದು display adapter port, U S B U S B port ಬಂದಿದೆ. ಇದು ಬಂದು ಸ್ಟ್ಯಾಂಡ್ ಕನೆಕ್ಟ್ ಮಾಡೋದಕ್ಕೆ. ಸೊ ಮತ್ತು ಇದು three sixty sorry one eighty degree tilt ಮಾಡ್ಬೋದು, ಸ್ವಿವೆಲ್ಲು ಬೇರೆ ಆ್ಯಂಗಲ್ ಎಲ್ಲ ಮಾಡ್ಬೋದು, ಅದೆಲ್ಲ ತೋರಿಸ್ತೀನಿ. ಸೊ ಬ್ಯಾಕ್ ಡಿಸೈನ್ ನೋಡಿ, ಫುಲ್ ಪ್ಲ್ಯಾಸ್ಟಿಕ್ ಎಲ್ಲ. ಸೊ ಒಂಥರ ಡಿಸೈನ್ ಚೆನ್ನಾಗಿದೆ ಅಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಪವರ್ ಆಫ್ ಆನ್ ಮಾಡೋ ಬಟನ್ ಇದು. ಸ್ಟ್ಯಾಂಡ್ ಮಾಡಿದ್ರೆ ಲಾಕ್ ಆಗುತ್ತೆ. ಸೊ ಎರಡನ್ನ ನೋಡಿ, ಇದು display port cable. So H D M I cable ಬರೋಲ್ಲ, ಇದರಲ್ಲಿ ಡಿ ಪಿ ಪೋರ್ಟ್ ಕೇಬಲ್ ಬರ್ತದೆ. ತರ್ಟಿ ಫೈವ್ ವ್ಯಾಟಿಂದ ಡಿ ಸಿ ಚಾರ್ಜಿಂಗ್ ಅಡಾಪ್ಟರ್ ಇದು. So D C charging adapter ಮತ್ತು ಅದನ್ನು ಕನೆಕ್ಟ್ ಮಾಡೋದಕ್ಕೆ ಈ ಪವರ್ ಕೇಬಲ್ ಇದೆ. ಸೊ ನೋಡಿ, two pin power cable. So ಬನ್ನಿ ಇವಾಗ ಎಲ್ಲನೂ ಅಸೆಂಬ್ಲಿ ಮಾಡಿ ಕನೆಕ್ಟ್ ಕನೆಕ್ಟ್ ಮಾಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಇವಾಗ.
ಸೊ ನೋಡಿ, ಮಾನಿಟರ್ ನೋಡೋದಕ್ಕೆ ನಿಮ್ಗೆ ಈ ಥರ ಸಿಗುತ್ತೆ. ಸೊ ಝೀರೋ ಫ್ರೇಮು ಡಿಸ್ಪ್ಲೇ ಸಿಗುತ್ತೆ. So V A panel monitor ಇದು. ಸೊ ಇಪ್ಪತ್ತೇಳು ಇಂಚಸ್ನ beautiful Samsung one eighty hertz monitor. So ನೋಡೋದಕ್ಕೆ ಈ ಥರ ಕಾಣಿಸುತ್ತೆ. ಇನ್ನೂ ಪವರ್ ಕನೆಕ್ಟ್ ಮಾಡಿಲ್ಲ, ಕನೆಕ್ಟ್ ಮಾಡಿ ತೋರಿಸ್ತೀನಿ. ಸೊ ಇದೆಲ್ಲ ಸ್ಪೀಕರ್ ಇಲ್ಲ, ಇವೆಲ್ಲ ಏರ್ ವೆಂಟಿಗೋಸ್ಕರ. ಈ ಮಾನಿಟರಲ್ಲಿ ಸ್ಪೀಕರ್ ಇಲ್ಲ. ಮಾನಿಟರ್ ನೋಡೋದಕ್ಕೆ ಬ್ಯಾಕ್ ಸೈಡಿಂದ ಈ ಥರ ಕಾಣಿಸುತ್ತೆ. ಸೊ ನೋಡ್ತಾ ಇದ್ದೀರಾ, ಒಂದೊಳ್ಳೆ ಲುಕ್ ಇದೆ ಅಂತಲೇ ಹೇಳ್ಬೋದು. ನಾವು ಕೊಡೋ ಪ್ರೈಸ್ಗೆ ಏನು ಲಾಸ್ ಇಲ್ಲ. ನೋಡೋಣ, ಯೂಸ್ ಮಾಡಿ ನೋಡಿದರೆ ಎಕ್ಸ್ಪೀರಿಯೆನ್ಸ್ನ ನಾನು ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ ಸ್ವಲ್ಪ ದಿನ ಯೂಸ್ ಮಾಡಿದ್ಮೇಲೆ ಸೊ ಹೇಗಿದೆ ಅಂತ. ಸೊ ಇದು ಈ ಮಾನಿಟ್ರ ಬ್ಯಾಕ್ನ ಲುಕ್ಕು. ಮತ್ತು ಇಲ್ಲಿ ನೋಡಿ, ಕೇಬಲ್ ಮ್ಯಾನೇಜ್ಮೆಂಟಿಗೆ ಅಂತಲೇ ಈ ಸ್ಪೆಷಲಾಗಿ ಇದೊಂದು ಇದು ಕೊಟ್ಟಿದ್ದಾರೆ. ರಬ್ಬರಿಂದ ಮಾಡಿದ್ದಾರೆ ಮೆಟೀರಿಯಲು. ಸೊ ಇಲ್ಲಿಂದ ಕೇಬಲ್ ತೊಗೊಳೋದಕ್ಕೆ. ಸೊ ನೋಡಿ, ಮಾನಿಟರ್ ನಿಮಗೆ ಈ ಥರ ನೋಡೋದಕ್ಕೆ ಸಿಗುತ್ತೆ. ಸೊ ಪವರ್ ಆನ್ ಆದಮೇಲೆ ಸೊ ಒನ್ ಏಯ್ಟಿ ಹರ್ಟ್ಸಿನ monitor, V A panel monitor ಇದು. So V A panel, I P S panel ಬರುತ್ತೆ. So O L D, Q L D ಈ ಥರ ಬರುತ್ತೆ ಮಾನಿಟರ್ಗಳಲ್ಲಿ. ಅದರಲ್ಲಿ ಇದು ವಿ ಎ ಪ್ಯಾನಲ್ ಅಂತ. ಸೊ ಇದು ಪರ್ಟಿಕ್ಯುಲರ್ ಆ್ಯಂಗಲ್ಲು ಅಷ್ಟೇ ಕೊಡ್ತಾರೆ. ಪರ್ಟಿಕ್ಯುಲರ್ ಆ್ಯಂಗಲ್ ಆದಮೇಲೆ ನಿಮಗೆ ವ್ಯೂಯಿಂಗ್ ಆ್ಯಂಗಲ್ ಚೇಂಜ್ ಆಗುತ್ತೆ. ಸೊ ಈ ವ್ಯೂಯಿಂಗ್ ಆ್ಯಂಗಲ್ನ ನೋಡಿ, ನಾವು ಈ ಥರ ಇದಕ್ಕೆ ಸ್ವಿವಿಲ್ ಮಾಡಿಕೊಂಡು ನಾವು ನೋಡ್ಬೋದು ಯಾವ ಆ್ಯಂಗಲ್ ಬೇಕು ಆ ಆ್ಯಂಗಲ್ಗೆ. ಸೊ ಪರ್ಟಿಕ್ಯುಲರ್ ಆ್ಯಂಗಲ್ಲು ಕೊಟ್ಟಿರೋದ್ರಿಂದ ಇದು ಈ ಸ್ವಿವಿಲ್ ಆಪ್ಷನ್ ಇದೆ. ಕೆಳಗಡೆ ಒಂದು ಪವರ್ ಬಟನ್ ಕೊಟ್ಟಿದ್ದಾರೆ. ಸೊ ಪವರ್ ಬಟನಲ್ಲಿ ನ್ಯಾವಿಗೇಟ್ ಮಾಡ್ಕೋಬೋದು ಈ ಥರ. ಸೊ ಮಾನಿಟರನ್ನು ನೀವು ಈ ಥರ ಲೆಫ್ಟ್ ಮತ್ತು ರೈಟ್ಗೆ ವ್ಯೂವಿಂಗ್ ಆ್ಯಂಗಲ್ನ ಸ್ವಿವಿಲ್ ಮಾಡ್ಕೊಬೋದು. ಅದಾದ ಮೇಲೆ ಇದರಲ್ಲಿ ನಿಮಗೆ ಈ ಥರ ಟಿಲ್ಟ್ ಮಾಡ್ಕೊಳ್ಳೋ ಆಪ್ಷನ್ ಇದೆ. ನೋಡಿ, ಈ ಥರ ಟಿಲ್ಟು ಮಾಡ್ಕೋಬೋದು ಬೇಕಾದ ಆ್ಯಂಗಲ್ಗೆ. ಟಾಪ್ ಆ್ಯಂಡ್ ಬಾಟಮ್ ಸೈಡಿಗೆ ಈ ಥರ ಟಿಲ್ಟ್ ಮಾಡ್ಕೋಬೋದು. ಸೊ ಪರ್ಟಿಕ್ಯುಲರ್ ಆ್ಯಂಗಲ್ ನೈಂಟಿ ಡಿಗ್ರಿಗೆ ರೈಟ್ ಸೈಡ್ಗೆ ಒಂದು ಓರಿಯೆಂಟೇಷನ್ ಕೊಟ್ಟಿದ್ದಾರೆ ಇದರ. ಸೊ ಈ ಥರ ಓರಿಯೆಂಟೇಷನ್ ಮಾಡ್ಕೊಂಡು ಪಿವೋಟಲ್ಲಿ ಪಿವೋಟ್ ಪೊಸಿಷನ್ ಅಂತಾರೆ ಇದಕ್ಕೆ. ಸೊ ಈ ಥರ ಈ ಥರನೂ ಯೂಸ್ ಮಾಡ್ಬೋದು. ಇಲ್ಲೂ ಕೂಡ ನಿಮಗೆ ಟಿಲ್ಟ್ ಆಪ್ಷನ್ ಸಿಗುತ್ತೆ, ನೋಡ್ತಾ ಇದ್ದೀರಾ? ಈ ಥರ ಎಲ್ಲ ಥರನೂ ಯೂಸ್ ಮಾಡ್ಕೋಬೋದು ಮಾನಿಟರ್ನ. ಸೊ ಪರ್ಟಿಕ್ಯುಲರ್ ಪಿವೋಟ್ ಆಪ್ಷನ್ ಬಂದು ನೈಂಟಿ ಡಿಗ್ರಿ ರೈಟ್ ಸೈಡ್ ಓರಿಯೆಂಟೇಷನಲ್ಲಿದೆ. So one of the beautiful monitor. ಹದಿನೈದು ಸಾವಿರ ನೀವೇನಾದರೂ ಸ್ಪೆಂಡ್ ಮಾಡ್ತಾಯಿದ್ದೀರಾ ಅಂದರೆ ಈ ಮಾನಿಟರ್ ಮೇಲೆ ಸ್ಪೆಂಡ್ ಮಾಡ್ಬೋದು.